ನಾನು ಯಾಕೆ ಕೇಳ್ಕೊಂಡ್ ಬಂದು ಹುಟ್ಟಿ ನಾನು ನಾಮಧಾರಿಯಾಗಿ ಹುಟ್ಟಬೇಕಂತ ನಾನೇನು ಕೇಳ್ಕೊಂಡ್ ಬರ್ಲಿಲ್ಲ, ಅರ್ಜಿ ಹಾಕಲಿಲ್ಲ. ನಾವೆಲ್ಲ ಹಿಂದುಳಿದವರು, ನಾನು ಹಿಂದುಳಿದವನೇ ಅಂದ್ರೆ ಸರ್ಕಾರದ ಲೆಕ್ಕದಲ್ಲಿ ಲೆಕ್ಕದಲ್ಲಿ ನಾನು ಹಿಂದುಳಿದವನಲ್ಲ, ನಾನಿವತ್ತು ಮುಂದುವರೆದಾಗಿದೆ. ನಾವೆಲ್ಲ ಹಿಂದುಳಿದವರು, ನಾನು ಹಿಂದುಳಿದವನೇ ಅಂದ್ರೆ ಸರ್ಕಾರದ ಲೆಕ್ಕದಲ್ಲಿ ನಾನು ಹಿಂದುಳಿದವನಲ್ಲ, ನಾನಿವತ್ತು ಮುಂದುವರೆದಾಗಿದೆ. ಯಾಕೆ ಮುಂದುವರೆದಿದ್ದೀನಿ ಅಂದ್ರೆ, ನಾನು ಓದಿದ್ದೀನಿ, ಸಮಾಜದಲ್ಲಿ ಸಶಕ್ತನಾಗಿದ್ದೀನಿ, ಎಲ್ಲ ಮುಂದುವರೆದ ಸಮಾಜದವರೊಟ್ಟಿಗೆ ನಾನು ಫೈಟ್ ಮಾಡಿ ಮೇಲೆ ಬಂದಿದ್ದೀನಿ. ಹಾಗಾಗಿ ನಾನು ಹಿಂದುಳಿದವನಲ್ಲ. ಮೊದಲನೇದಾಗಿ ನೀವು ತಿಳ್ಕೋಬೇಕಾಗಿರೋದೇನು ಅಂತಂದ್ರೆ, ನಮ್ಮ ಮನಸ್ಸಲ್ಲಿರುವ ಒಂದು ಭಾವನೆಯನ್ನು ಕಿತ್ತಾಕ್ಬೇಕು. ನಾವು ಹಿಂದುಳಿದವರು ಅನ್ನೋದು ನೀವು ತಲೆಯಲ್ಲಿ ಇಟ್ಕೊಂಡು ಮುಂದೆ ಹೋಗ್, ನಾನು ಈ ಯುದ್ಧ ಸೋಲ್ತೀನಿ ಅಂತ ನಾನು ಆ ಯುದ್ಧಕ್ಕೆ ಹೋದ್ರೆ ಆ ಯುದ್ಧ ಗೆಲ್ಲೋಕ್ಕಾಗೋದೇ ಇಲ್ಲ. ಈ ಆಟ ಸೋಲ್ತೀನಿ ಅಂತ ನಾನು ಆಟಕ್ಕೆ ಹೋದ್ರೆ ಆಟ ಗೆಲ್ಲೋದಕ್ಕಾಗೋದೇ ಇಲ್ಲ. ನೀವು ಓದ್ಬೇಕಿದ್ರೆ ನನ್ಗೆ ಇದು ಈ ವಿದ್ಯೆ ತಲೆಗೆ ಹತ್ತುದಿಲ್ಲ ಅಂತ ಹೇಳಿ ನೀವು ಓದಿದ್ರೆ ಆ ವಿದ್ಯೆ ನಿಮ್ಗೆ ತಲೆ ಹತ್ತುದೇ ಇಲ್ಲ. ನನ್ನ ಹತ್ರ ಯಾಕೆ ಆಗೋದಿಲ್ಲ ಅನ್ನೋ ಪ್ರಶ್ನೆ ತಲೆಯಲ್ಲಿ ಇಟ್ಕೊಂಡು ನೀವು ಮುಂದುವರಿಬೇಕು. ಈಗ ಫಸ್ಟ್ ನಿಮ್ಮ ಮನಸ್ಸಲ್ಲಿ ನಾನು ಧೀರ, ನಾ ಫೈಟ್ ಮಾಡಬಲ್ಲೆ ಅನ್ನೋದು ತಂದ್ಕೊಳ್ಳಿ. ಮಕ್ಕಳೆಲ್ಲರೂ ನಿಮ್ಗೆ ಹೇಳ್ತಾ ಇರೋದು ಇದನ್ನ. ನಿಮ್ಮ ಹತ್ರ ಆಗತ್ತೆ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡ್ರೆ ಮಾತ್ರ ಓದೋಕ್ಕಾಗತ್ತೆ. ನನ್ನ ಹತ್ರ ಆಗೋದಿಲ್ಲ ಅಂತ ಓದಿದ್ರೆ ನಿಮ್ಮ ಹತ್ರ ಯಾವುದೂ ಆಗಲ್ಲ. ನನಗೆ ಬೆಂಗಳೂರಿಗೆ ಹೋದಾಗ ಒಂದು ಸೆಂಟೆನ್ಸ್ ಇಂಗ್ಲಿಷ್ ಬರೆಯಕ್ ಬರ್ತಿರ್ಲಿಲ್ಲ. ನಾನೇನು ಹೊಗಳ್ಕೊಳಕ್ ಹೇಳ್ತಿಲ್ಲ ಇದನ್ನೆಲ್ಲ. ನಾ ಕನ್ನಡ ಮೀಡಿಯಂ ಅಲ್ಲಿ ಓದ್ದವನು, ಡಿಗ್ರಿವರೆಗೂ ಕನ್ನಡ ನಂದು. ಅಲ್ಲಿ ಹೋದ್ಮೇಲೆ ಕಷ್ಟಪಟ್ಟು ಇಂಗ್ಲಿಷ್ ಬರೆಯಕ್ ಕಲ್ತು, ಓದಕ್ ಕಲ್ತು, ಡಿಗ್ರಿ ಮುಗಿಸಿದ ಮೇಲೆ ಇಂಗ್ಲಿಷ್ ಕಲ್ತಿದ್ದೀನಿ ನಾನು. ಹಾಗಾಗಿ ನಾ ಏನ್ ಹೇಳ್ತಿದ್ದೀನಿ ಇವತ್ತು, ಇಲ್ಲೆಲ್ಲ ಇದು ಶಿಕ್ಷಣ, ಟ್ರೈನಿಂಗು, ತರಬೇತಿ ಅನ್ನೋ ವಿಚಾರ ಬಂದಿದ್ರಿಂದ ದಯಮಾಡಿ ನಿಮ್ಮ ಹತ್ರ ಹೇಳ್ತಿದ್ದೇನೆ ಮೇಡಮ್ ಅವರೇ, ನಿಮ್ ಇನ್ಮೇಲೆ ನೀವು ಹಿಂದುಳಿದವರು, ನಾವು ಹಿಂದುಳಿದವರು ಅಂತ ಹೇಳ ನೀವು ಶಬ್ದ ನಿಲ್ಲಿಸ್ಬಿಡ್ರಿ. ನಾನು ಅಫೆಂಡಿಂಗ್ ಆಗಿ ಹೇಳ್ತಾ ಇಲ್ಲ ಅಲ್ಲ, ಅವ್ರು ಹೇಳಿದ ಅವ್ರು ಹೇಳಿದ ಸರಿನೇ ಇದೆ. ಬಟ್ ನಮ್ಮ ಆಲೋಚನೆಗಳನ್ನು ನಾವು ಬದಲು ಮಾಡ್ಕೋಬೇಕು ಅಂತ ಹೇಳ್ತಿದ್ದೀನಿ ನಾನು. ನಾವ್ಯಾರು ನಾವೆಲ್ಲರೂ ಹಿಂದುಳಿದವ್ರೆ, ನಾನು ಹಿಂದುಳಿದವನು. ಆಲೋಚನೆಗಳನ್ನ ಬದಲು ಮಾಡ್ಕೊಳ್ಳೋಣ. ನಾವ್ ಯಾಕೆ ಅನ್ಕೋಬೇಕು ನಾವು ಹಿಂದುಳಿದವರು ಅಂತ? ಸವಲತ್ತಿಗೆ ಮಾತ್ರ, ಸರ್ಕಾರದ ಲೆಕ್ಕಕ್ಕೆ ಮಾತ್ರ ಹಿಂದು ನಾವು ಹಿಂದುಳಿದವರು. ನಾ ಇನ್ನೂ ಒಂದು ಮಾತಾಡ್ತೀನಿ ಕೇಳಿ. ಅಲ್ಲಮ್ಮ, ನಿನ್ನ ಆರ್ಗ್ಯುಮೆಂಟ್ ಆರ್ಗ್ಯುಮೆಂಟ್ ಅಲ್ಲ ನಾನು ಹೇಳ್ತಿರೋದು, ಶಿಕ್ಷಣದಲ್ಲೇ ನಾನು ಹೇಳ್ತಿರೋದು. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನೋಡಿ, ಜಾತಿ ವ್ಯವಸ್ಥೆ ಏನಿದೆ ಇದು ನಾನು ಯಾಕೆ ಕೇಳ್ಕೊಂಡ್ ಬಂದು ಹುಟ್ಟಿ ನಾನು ನಾಮಧಾರಿಯಾಗಿ ಹುಟ್ಟಬೇಕಂತ ನಾನೇನ್ ಕೇಳ್ಕೊಂಡ್ ಬರ್ಲಿಲ್ಲ, ಅರ್ಜಿ ಹಾಕ್ಲಿಲ್ಲ. ಅವ್ರು ಉಪ್ಪಾರರಾಗ್ಬೇಕಂತ ಅವರು ಅರ್ಜಿ ಹಾಕ್ಲಿಲ್ಲ.
ನಾವು ನಾವು ದೇವರು ಕೊಟ್ಟ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಮನೇಲಿ ಹುಟ್ಟಿದೀವಿ. ಇವೆಲ್ಲ ಸಾಮಾಜಿಕ ಇದು ಇದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊಬೇಡ್ರಿ. ನಾವು ಶಿಕ್ಷಣಕ್ಕೆ ತಲೆ ಕೆಡಿಸ್ಕೊಂಡ್ರಿ, ವ್ಯವಸ್ಥೆ ಸಮಾಜ ಅದರಷ್ಟು ಅದು ಬರ್ತಾ ಇರ್ತದೆ. ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು, ನಾನು ಯಾಕೆ ಇವತ್ತು ಟಿವಿ ಕಂಪ್ಯೂಟರ್ ಅಂತ ನಿಮಗೆ ಮಾತಾಡಿದೆ ಅಂತಂದ್ರೆ, ಈ ಊರಿಗೆ ದೂರದ ಪ್ರಪಂಚವನ್ನು ತೋರಿಸೋದಕ್ಕಿರೋ ಒಂದೇ ಸಾಧನೆ ಅಂದ್ರೆ ಅದು ಟಿವಿ ಅಥವಾ ಕಂಪ್ಯೂಟರ್. ಟಿವಿನ ನೀವು ಸಿನಿಮಾ ನೋಡೋಕೆ ಉಪಯೋಗಿಸದೆ ಅದನ್ನ ಒಂದು ಯೂಟ್ಯೂಬ್ ಅಲ್ಲಿ ಬರುವಂತಹ ಒಂದು ಲೆಕ್ಚರ್ ಅಥವಾ ಯಾವುದೋ ಒಂದು ಎಜುಕೇಶನ್ ಸಂಬಂಧಪಟ್ಟ ವಿಚಾರಗಳನ್ನ ನೀವು ನೋಡಿದ್ರೆ ಅದು ನಿಮಗೆ ಜೀವನಕ್ಕೆ ದಾರಿ ಆಗ್ತದೆ. ಸಕ್ಸಸ್ಫುಲ್ ವ್ಯಕ್ತಿಗಳ ಜೀವನ ಚರಿತ್ರೆಗಳನ್ನು ನೋಡಿ, ಅವ್ನು ಹೆಂಗ್ ಬಂದ ಮೇಲಕ್ಕೆ ಅಂತ. ಈಗ ನಮ್ಗೆ ನೀವು ಗಾಂಧಿ ಆಗ್ಬೇಕು, ನೀವು ನೆಹರು ಆಗ್ಬೇಕು, ನೀವು ಮತ್ತೊಬ್ರು ಆಗ್ಬೇಕು, ವಾಜಪೇಯಿ ಆಗ್ಬೇಕು ಅಂತ ಯಾಕೆ ಹೇಳ್ತಾರೆ? ಅವ್ರ ಹಿನ್ನೆಲೆ ನೀವು ನೋಡಿದಾಗ ಅವ್ರು ಹೆಂಗೆ ಮೇಲೆ ಬಂದು ಬಂದ್ರು ಅಂತ ಹೇಳೋದಕ್ಕೆ ಆ ವಿಚಾರ ಬರ್ತದೆ. ಹಾಗಾಗಿ ದಯಮಾಡಿ ಅವ್ರು ಹೇಳಿದ್ ಸರಿ ಇದೆ. ನಾವೆಲ್ಲರೂ ಹಿಂದುಳಿದವರು, ಈ ಊರು ಹಿಂದುಳಿದ ಊರನ್ನ ಮುಂದಕ್ಕೆ ತಗೊಂಡು ಹೋಗುವ ಪ್ರಯತ್ನದಲ್ಲಿ ನಾವೆಲ್ಲ ಇದ್ದೀವಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ ಸರಿ ಇದೆ. ಬಟ್ ನಾನು ಅದನ್ನ ಒಂದು ನಿಮ್ಗೊಂದು ಸ್ಫೂರ್ತಿ ಕೊಡೋ ಸಲುವಾಗಿ ನಾನು ಹೇಳಿದೆ. ನೀವ್ಯಾರು ಮನಸ್ಸಲ್ಲಿರೋದು ನಾವು ಹಿಂದುಳಿದವರು ಅಂತಿದ್ರೆ ತೆಗ್ದಾಕ್ಬೇಕು.